Ninety three point five Red F M ವತಿಯಿಂದ ಇನ್ವೆಸ್ಟಿಗೇಷನ್ ಸುದ್ದಿವಾಹಿನಿ ಈಡನ್ಸ್ ನ್ಯೂಸ್ ಮಾಧ್ಯಮ ಸಹಯೋಗದಲ್ಲಿ ಮೂರು ದಿನಗಳ ಕಾಲ ಮೈಸೂರಿನಲ್ಲಿ ಆರ್ಪಿಎಲ್ ಕ್ರಿಕೆಟ್ ಹಬ್ಬ ಯಶಸ್ವಿಯಾಗಿ ನಡೆಯಿತು. ನಗರದ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದ ರೆಡ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಮೈಸೂರು ಡಿಸಿಪಿ ಮುತ್ತುರಾಜ್ ಅವರು ಉದ್ಘಾಟನೆ ಮಾಡಿದ್ರು. ಇನ್ನು ಮೂರು ದಿನಗಳ ಕಾಲ ನಡೆದ ಪಂದ್ಯದಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿ ಮತ್ತು ಎಫ್ಎಫ್ಎಚ್ ತಂಡಗಳು ಫೈನಲ್ಗೆ ತಲುಪಿ ಮುಖಾಮುಖಿಯಾಗಿದ್ವು. ಫೈನಲ್ನಲ್ಲಿ ಎಫ್ಎಫ್ಎಚ್ ತಂಡವನ್ನ ಸೈಕಲ್ ಪ್ಯೂರ್ ಅಗರಬತ್ತಿ ಟೀಮ್ ಮಣಿಸಿ ಎರಡನೇ ಬಾರಿಗೆ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡು ಈ ಮೂಲಕ ಒಂಬತ್ತನೇ ವರ್ಷದ ರೆಡ್ ಪ್ರೀಮಿಯರ್ ಲೀಗ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ನಂತರ ನಡೆದ ರೆಡ್ ಹಲವು ಪ್ರಶಸ್ತಿಗಳನ್ನ ಕೂಡ ನೀಡಲಾಯಿತು. Best batsman, best bowler, best keeper, man of the match, man of the season ಸೇರಿದಂತೆ ಹಲವು ಪ್ರಶಸ್ತಿಗಳನ್ನ ವಿತರಿಸಲಾಯಿತು. ಇನ್ನು ಈ ವೇಳೆ ಲಕ್ಷ್ಮೀಪುರಂ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ರವಿಶಂಕರ್, ಕೌಟಿಲ್ಯ ವಿದ್ಯಾಸಂಸ್ಥೆ ಪ್ರಿನ್ಸಿಪಾಲ್ ಶಶಿಕಲಾ, ಈಡನ್ಸ್ ನ್ಯೂಸ್ ವಾಹಿನಿಯ ಡೆಸ್ಕ್ ಚೀಫ್ ಎಡಿಟರ್ ಚೇತನ್ ಮತ್ತು ರೆಡ್ ಎಫ್ಎಂ ಮೈಸೂರು ಜಂಕ್ಷನ್ ಮುಖ್ಯಸ್ಥ ಚೇತನ್ ಸೇರಿದಂತೆ ರೆಡ್ ಎಫ್ಎಂ ಆರ್ಜೆಗಳು ಇನ್ನಿತರರು ಭಾಗಿಯಾಗಿದ್ದರು.
Congratulations, Vishal. And uh, ಈಗ ಈ ಒಂದು ಟೂರ್ನಮೆಂಟ್ ನ ಅದ್ಭುತವಾದಂತಹ ಕ್ಯಾಚ್, ಬೆಸ್ಟ್ ಕ್ಯಾಚ್ ಅವಾರ್ಡ್ ಅನ್ನು ನೀಡುವಂತ ಸಮಯ. ಈ ಒಂದು ಅವಾರ್ಡ್ ಅನ್ನು ನೀಡೋದಕ್ಕೆ ನಾವು ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀವಿ. ಗೆಸ್ಟ್ ಅದಕ್ಕಿಂತ ಮುಂಚೆ ಈಕ್ವಲೈಸರ್ ಆರ್ಸಿ ತಂಡದ ಸನತ್ ರವರು ವೇದಿಕೆ ಮೇಲೆ ಬರಬೇಕು, ಬೆಸ್ಟ್ ಕ್ಯಾಚ್ ಅನ್ನು ಹಿಡಿದಿರುವಂತವರು. ಅಂಡ್ ಈ ಒಂದು ಅವಾರ್ಡ್ ಅನ್ನು ಕೊಡೋದಕ್ಕೆ I would like to call on stage Mister Jagadish from Honda City Nissan, is a marketing manager, marketing head in Honda City Nissan. Decision ಕೊಟ್ಟಂತಹ ಎಲ್ಲ ಅಂಪೈರ್ಸ್ ಗಳಿಗೂ thank you so much. And ನಗರದ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಈ ಒಂದು ಟೂರ್ನಿಯನ್ನು ನಡೆಸೋದಕ್ಕೆ, ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೇನೆ ಯೂನಿವರ್ಸಿಟಿಯ ಒಂದು ಗ್ರೌಂಡ್ ನಮಗೆ. And thank you so much, Mahesh. And ಹಾಗೇನೆ ಅಂಪೈರ್ ಮಿಸ್ಟರ್ ನವೀನ್ ಕ್ಯಾಮಿ ಅವರು ಕೂಡ ಮೂರು ದಿನಗಳ ಕಾಲ ಒಂದು ಅತ್ಯುತ್ತಮವಾದಂತಹ ಒಂದು ಡಿಸಿಷನ್. ಚೇತನ್.
Congratulations, Vishal. And uh, ಈಗ ಈ ಒಂದು ಟೂರ್ನಮೆಂಟ್ ನ ಅದ್ಭುತ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T, J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.